कर दो सीधा।
हाँ, फाइव फिफ्टीन कर हाँ।
कर दो। आप पहले देखो।
ನಮಸ್ಕಾರಪ್ಪ ಎಲ್ಲ ಕರ್ನಾಟಕ, ಉತ್ತರ ಕರ್ನಾಟಕ ಜನತೆಗೆ. ನಾವಿವತ್ತು ಸ್ವಲ್ಪ ದೂರ, ಬೆಳಗಾವಿಯಿಂದ ಸ್ವಲ್ಪ ದೂರ ಬಾಗೇವಾಡಿ ಟೋಲ್ ಅಂತ ಇದೆ, ಅಲ್ಲಿ ಬಂದಿದ್ದೀವಿ. ಯಾಕಂತ ನಿಮಗೆಲ್ಲ ಅಪ್ಡೇಟ್ಸು ಇನ್ನೂ ಕೊಡ್ತಾನೆ ನೋಡಿ.
<laughs> ನಮಸ್ಕಾರಪ್ಪ ಎಲ್ಲರಿಗೂ. ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ ನಾವ ಬಾಗೇವಾಡಿ ಟೋಲ್ ಕಡೆ ಅದೇವಿ. ಯಾಕಂತಂದ್ರ ಎಲ್ಲಾರು ಹೋಲಿ ದಿವಸ ಬಣ್ಣ ತಗೊಂಡ ಹೋಲಿ ಅದು ಆಡ್ರೆ ಬೆಳಗಾವ್ದಾಗ ಮತ್ತ ಬಾಗಲಕೋಟದಾಗ ಬಾಳ ಅಂದ್ರ ಬಾಳ ಆಡ್ತಾರ್ರಿ ಹೋಳಿ. ಆ ಸೈಡ್ ಚಲೋ ಮಾಡ್ತಾರ. ನಮ್ ಬೆಳಗಾವ್ದಾಗ ಏನ್ ಕಡಿಮೆ ಇಲ್ಲ, ಎಲ್ಲಾರ್ಕಿಂತ ಚಲೋ ಮಾಡ್ತಾರು. ಸಿಸ್ಟಮ್ ಅದು ಹಚ್ತಾರು, ಆ ನೀರ್ ಗೊಜಾಡೋದು ಅದು ಎಲ್ಲಾ ಮಾಡ್ತಾರು. ಆದ್ರ ಹೋಲಿ ದಿವಸ ನೀವು ವಿಚಾರ ಮಾಡಿರಿ, ನಾವ ದೇವ್ರಿಗೆ ಹೊಂಟಿದೇವಿ ಇಬ್ರು ಕೂಡಿ. ಈ ಪ್ಲಾನ್ ಇವಂದ ನನ್ನ ಕುಚಿಕು ದೋಸ್ತಂದ ಮಸ್ತ್ ಪಕ್ಕಿ ಪ್ಲಾನ್ ಮಾಡಿದ. ನಾನು ಫಸ್ಟ್ ಟೈಮ್ ಹೊಂಟಿದ್ದೀನಿ. ಅದು ಒಂದ್ ದೇವ್ರದೈತಿ, ಅದನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೊಂಟಿದೇವಿ. ಬರ್ರಿ, ಹೋಗ್ತಾ ಹೋಗ್ತಾ ಎಲ್ಲಾ ನಾ ನಿಮಗ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೀವು ನನ್ನ ಜೊತೆ ಕನೆಕ್ಟ್ ಆಗಿರ್ರಿ. ಬರ್ರಿ, ಮುಂದೆ ಹೋಗೋಣ ಅಂತ. ಓ ಫಾಗ್ ಬಾಳ ಐತಿ, ಕಾಣವತ್ಲಾ? ಹಾ, ನೋಡು, ಬಾಳ ಫಾಗ್ ಐತಿ. ಇಂಡಿಕೇಟರ್ ಇಂಡಿಕೇಟರ್ ಸ್ಲೋ ಹೊಡಿ ಆದಷ್ಟ.
ನಾನ್ ನವಲ್ಗುಂದ ಕಾಮನ್ಗ ಹೋಗ್ಬೇಕಂತ ಬನ್ನಿರಿ, ಆದ್ರ ಗಾಡಿ ಹೊಡೆದ್ ಹೊಡೆದ ನನಗ ನನ್ನ ಫ್ರೆಂಡ್ಗೆ ಬೇಜಾರಾಗಿತ್ತು. ಅದಕ್ಕ ಚಾ ಕುಡಿನು ಅಂತ ಧಾರವಾಡ ಜಿಲ್ಲೆ ಹುಬ್ಳಿ ತಾಲೂಕಿನ ರೈತರ ನಾಡ ಬಾಯಟ್ಟಿ ಕಡೆ ನಾವ ನಿಂತು ನೋಡ್ರಿ. ಇಲ್ಲಿ ಒಬ್ಬ ರೈತರ ನಮಗ ಪರಿಚಯ ಕೂಡ ಆದ್ರಿ. ಹಂಗ ಚಾ ಕುಡಿತಾ ಮಾತಾಡ್ ಮಾಡ್ತಾ ಭಾಳ ಕ್ಲೋಸನ ಆದ್ರಿ. ಎಲ್ಲಿ ಹೊಂಟಿರಿ ಏನ ಅಂತ ಎತ್ತ ಅಂತೆಲ್ಲ ಕೇಳಾಕತ್ರು. ನಾವು ಹಿಂಗ ಹಿಂಗ ನವಲ್ಗುಂದ ಹೊಂಟಿದೀವಿ ಹಂಗ ಹಿಂಗ ಅಂತೆಲ್ಲ ಹೇಳಿದ್ವು ಅವ್ರಿಗೆ. ಹೌದ್ರಿ, ಮತ್ತು ನಮ್ಮ ಊರಿಂದ ಒಂದು ವಿಡಿಯೋ ಮಾಡಂತ ನಮ್ಮನ್ನ ಕರ್ಕೊಂಡ ಹೊಂಟ್ರಿ. ಹೋಗ್ತಾ ಹೋಗ್ತಾ ಅವ್ರ ಊರ್ದಾಗ ಯಾವ ಥರ ಕಾಮಣ್ಣನ ಮಾಡ್ತಾರೋ, ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೋ ಅದನ್ನೆಲ್ಲ ಹೋಗ್ತಾ ಹೋಗ್ತಾ ಹಾದಿನಲ್ಲಿ ಹೇಳ್ಕೊಂತ ಹೊಂಟಿದ್ರಿ. ಅದನ್ನ ಕೇಳ್ತಾ ಹೋಗ್ತಾ ಇದ್ವಿ ನೋಡ್ರಿ. ಕಾಮನ್ಗ ಕೈ ಮುಗಿದ ಇಲ್ಲಿ ಸವಾಲ್ ಜವಾಬ್ ಭಜನಾ ಸ್ಪರ್ಧೆ ನಡೆಯತ್ತಿತ್ತು. ಇವ್ರು ಒಂದೊಂದು ಪದಾನು ಎಷ್ಟ್ ಚಂದ ಇದ್ದು ಅಂದ್ರ ನಾ ಹೇಳುದಿಲ್ಲ, ನೀವ ಕೇಳ್ರಿ.
ಬ್ಯಾಹಟ್ಟಿ ಬಾಳಗನೂರಾಗ, ಬ್ಯಾಹಟ್ಟಿ ಗ್ರಾಮದಾಗ ಕಬ್ಬಿರ ಕಾಮಣ್ಣನ ದಯ ನಮಗ.
ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕ. ಹಿರಣ್ಯಕಶಿಪು ಹಿರಣ್ಯಾಕ್ಷನ್ ತಂಗಿಕಿ ನಮ್ದು ಹಾಡಿಕೊಳ್ಳೆ ಹಿರಣ್ಯಕಶಿಪು ನಿಮ್ಮ ತಂಗಿ ಹೋಳಿ ಎಲ್ಲಿ ಓದಿರಾಗ ಮಾಸ್ತರಿನ ಒಂದ ತಪ್ಪ ನುಡಿದು ಬಿಟ್ಟಿ ಮಾಸ್ತರ. ನೋಡ, ಊರಂದ ಮ್ಯಾಗ ಎಲ್ಲಾ ಜಾತಿ ಸೇರ್ತಾರೆ. ಹರಿಜನ ಕೇರಿಯನ್ನ ಹೊಲಿಗೇರಿ ಅನ್ಬೇಡ, ಅದ ಬ್ಯಾರೆ ಹೊಕ್ಕೈತಿ. ಮತ್ತೆ ಹರಿಜನ ಕೇರಿಯನ್ನ ತಪ್ಪಲ್ಲ, ಹೊಲಿಗೇರಿ ಅಂದ್ರೆ ಏನು ಅರ್ಥ? ಹರಿಜನ ಕೇರಿ ಒಳಗಿದ್ದು ಒಬ್ಬಾಕಿ ಹೋಳಿ, ಅಕ್ಕಿನ ಮದುವೆಗಿದ್ದಿಲ್ಲ ಕಾಮಣ್ಣ. ಅಲ್ಲೇ ಊರ್ ಜನ ಆ ಹರಿಜನಕ್ಕೆ ಏನಾಗಿರೋ ಹೋಳಿ ಇಟ್ಕೊಂಡಲ್ಲಿ ಅವ ಕಾಮ ಅಂತೇಳಿ ಊರ್ ಜನ ಕಣ್ಣಿಟ್ಟಿದ್ರ ಅವನ ಮ್ಯಾಗೆ. ಒಂದಿನ ಏನತ್ತ, ಕಾಮಣ್ಣಗ ಒಂದು ರೋಗಿತ್ತ. ಸತ್ತವ. ಸತ್ತಾಗ ಯಾರೂ ಸುಡಿಲ್ರಿ ಕಾಮಣ್ಣಗ. ಒಬ್ಬ ಸಾಧು ಬಂದ. ಬಂದೇನಂದ, ಊರಾನ್ ಜನ ಬರ್ರಿ ಇಲ್ಲಿ ಕೇಳ್ರಿ, ಅವ ಸಾಮಾನ್ಯ ಪುರುಷ ಅಲ್ಲ ಕಾಮಣ್ಣ, ಮಹಾನ್ ವ್ಯಕ್ತಿ ಅವ. ಅವನ್ ಹೆಂಗಾರ ಮಾಡಿ ಸುಡ್ಬೇಕ್ರಿ ಅಂದಾಗ ಏನ್ ಮಾಡಿದ್ರಂದ್ರ, ಮನಿ ಮನಿ ಮನೆಗೆ ಅಡ್ಡಾಡಿ ಕುಳ್ಳು ತಂದ್ರ ಕುಳ್ಳು. ಈಗ ತರ್ತಾರ ನೋಡ್ರಿ ಹುಡ್ರು ಮನಿ ಮನೆಯಲ್ಲಿ ಕಟ್ಟಿಗಿ, ಹಂಗವ ಕಟ್ಟಿಗೆ ತರ್ಲಿಲ್ಲ, ಕುಳ್ಳು ತಂದ್ರ. ಮಾಸ್ತರೇ, ಏಳು ಬಂದಿದ್ದವ ಮನ್ಯಾಗ ಆ ಬೂದಿ ಹಚ್ಕೊಂಡವಾಗ ಈಗ ಬಣ್ಣ ಬಿಡ್ತೇವೆ ನಾವು. ಕಾಮಣ್ಣ ಸುಟ್ಟ ಯಾಕೆ ಕೇಳ, ಶಿವನ.
ಹೊರಗಣ್ಣಿನಲ್ಲಿ ಏಳು ತರದ ಬಣ್ಣಿತ್ತ ಬಾಣದಾಗ ಮಾಸ್ತರೇ. ಬ್ರಾಹ್ಮಣ ಕುಲದ ಕಾಮಣ್ಣ ಹೋಳಿ ಅನ್ನ ಕಿವ್ಯಾಗ ಮನಸ್ಸು ಮಾಡ್ಯಾನ. ಬ್ರಾಹ್ಮಣರಾವ ಕಾಮಣ್ಣ, ಬ್ರಾಹ್ಮಣ ಕುಲದ ಕಾಮಣ್ಣ. ಬ್ರಾಹ್ಮಣ ಕುಲದ ಕಾಮಣ್ಣ, ಬ್ರಾಹ್ಮಣ ಕುಲದ ಕಾಮಣ್ಣ. ಒಬ್ಬ ಸಾಧು ಬಂದಾನ, ಎಲ್ಲರಿಗೆ ತಿಳಿಸಿ ಹೇಳಾನ.
ಇವ್ರೆಲ್ಲ ಹಿರಿಯರು, ಇವ್ರು ಇಲ್ಲೆಲ್ಲ ಅದಾರ. ಸರಿನಾ? ಯಾರೇ ಇವ್ರು? ಬ್ಯಾಟ್ ಹಿರಿಯರಿಲ್ಲ ಇವ್ರು, ಈ ಕಾಮಣ್ಣನ ಸಂಬಂಧಪಟ್ಟ ಹಿರಿಯರಿಲ್ಲ, ಇಲ್ಲೆಲ್ಲ ಇರೋರು. ಅವ್ರು ಉಮೇಶನಾರ ಅಂತೇಳಿ ಅಲ್ಲಿ ಕುರ್ಚದ ಮೇಲೆ ಕುಂತಾರ.
ಭಾರಿ ಮಾಡಿ ಅದಕ್ಕೆ ಗೆಳತನ.
ಅಲ್ಲ, ಅವ್ರ ಹಿರಿಯರಲ್ಲ, ಅವ್ರ ತೋಳ್ತಾರ ತಡಿ. ಇವ್ರ ಇವ್ರೆಲ್ಲ ತೋರಿ.
ನೋಡ್ರಿ, ಆ ಅಜ್ಜನ ವಯಸ್ಸಿನ ಇವಂದೇನ ಎಜ್ಜ ಅಡ್ಕಿ ಚೀಲ ಹೊತ್ಕೊಂಡ್ ಮ್ಯಾಗ ಬಾ ಅಂತ ಕರಿದಾನ ಅಜ್ಜನ.
ಇಲ್ಲಿ ತೋರಿ. ಇದಕ್ಕೆಲ್ಲ ಸಂಬಂಧಪಟ್ಟವ್ರು ಇವ್ರು. ಇವ್ರು ಜಗರ್ ಮಾಡೋ ಹುಡುಗರು. ಆಮೇಲೆ ಇದು.
ನೋಡಿದ್ರಲ್ರಿ, ಎಷ್ಟ ತಮ್ಮ ಒಂದು ಪ್ರೀತಿ ತೋರಿಸಿದ್ರ ಅವ್ರ. ಇವಾಗಿನ ಜನನು ಇರ್ತಾರು, ಕೆಲವು ಜನ ಇರ್ತಾರು, ಆ, ಒಂದ್ ಮನಸ್ನ್ಯಾಗ ಒಂದ್ ಇಟ್ಕೊಂಡ ಹೊರಗ್ ಒಂದ್ ಮಾತಾಡ್ತಿರ್ತಾರು. ಆದ್ರ ಅವ್ರ ಮಾತಾಡೋದ್ರಾಗ ನೀವು ನೋಡ್ಬೇಕಿತ್ತು, ಎಷ್ಟ ಚಂದ ಇದನ್ ಮಾಡು ಇದನ್ ಮಾಡು ಅಂತ ಎಲ್ಲಾ ಹೇಳಾಕತ್ತಿರು. ಬಾಳ ಚಲೋ ಅನಿಸ್ತ್ರಿ. ಇಂಥ ಮಂದಿ ಸಿಗುದು ರೇರ. ಇದು ಒಂದ್ ನನ್ನ ಲೈಫ್ದಾಗ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಈ ತರ ನಾ ಹೋಲಿ ಒಂದ್ ಕಾಮನ್ ಇದನ್ನ ನಾ ಯಾವಾಗೂ ಮಾಡಿರ್ಕಿಲ್ರಿ. ಪ್ರತಿ ಸಲ ಬೆಳಗಾವ್ದಾಗ ಮಾಡ್ತಿದ್ನಿ. ಆದ್ರ ಈ ಸಲ ನನಗಂತ್ರು ಬಾಳ ಖುಷಿ ಆಯ್ತ್ರಿ. ಇದೊಂದ್ ಎಕ್ಸ್ಪೀರಿಯನ್ಸ್ ಚಲೋ ಆತ್ ನನಗ.
ಇವಾಗ ನಾವು ಬಾಯಿನಟ್ಟಿನಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡ ನವಲಗುಂದ ಕಡೆ ಹೊಂಟಿದೇವಿ. ಪಾರ್ಟ್ ಟೂದಾಗ ಅದನ್ನ ಹಾಕಿರ್ತೇನ್ರಿ, ನೋಡ್ರಿ. ಇದ ಪಾರ್ಟ್ ಒನ್.